ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ನಿರಂತರ ಒತ್ತಾಯ ಮಾಡ್ತಾ ಇದ್ರು. ಬೆಳಗಾವಿಯಲ್ಲಿ ಅಧಿವೇಶನ ನಡೆದರೂ ಪ್ರಯೋಜನ ಆಗಿಲ್ಲ ಹಾಗೂ ರಾಜ್ಯದಲ್ಲಿ ಅನೇಕ ಬೇಡಿಕೆಗಳಿಗೆ ಒತ್ತಾಯಿಸಿ ಏಪ್ರಿಲ್ ಇಪ್ಪತ್ತಾರಕ್ಕೆ ರಾಜ್ಯಾದ್ಯಂತ ಈಡುಗಾಯಿ ಒಡೆಯುವ ಚಳವಳಿ ಹಮ್ಮಿಕೊಳ್ಳಲಾಗಿದೆ ಅಂತ ವಾಟಾಳ್ ನಾಗರಾಜ್ ತಿಳಿಸಿದರು. ಮಂಡ್ಯದ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ಏಕೀಕರಣ ಸಂದರ್ಭದಿಂದಲೂ ಹೋರಾಟ ಮಾಡ್ತಾ ಬಂದಿದ್ದೇನೆ. ಆದರೆ ಎಲ್ಲಾ ಬೇಡಿಕೆಗಳು ಬೇಡಿಕೆಗಳಾಗಿಯೇ ಉಳಿದಿವೆ ಎಂದರು. ಎಂಇಎಸ್ನಿಂದ ಗಡಿನಾಡಿಗೆ ಮಾರಕ ಎಂಇಎಸ್ ನಿಷೇಧಕ್ಕೆ ಹಲವು ವರ್ಷಗಳಿಂದ ಹೋರಾಟ ಮಾಡಿದ್ರೂ ಅದು ಇನ್ನೂ ಆಗಿಲ್ಲ. ಕಳಸಾ ಬಂಡೂರಿ ಮೇಕೆದಾಟು ಜಾರಿಯಾಗಿಲ್ಲ. ಪರಭಾಷಿಕರ ಹಾವಳಿ ಎಲ್ಲೆಡೆ ಹೆಚ್ಚಾಗಿದೆ. ಪರಭಾಷಿಕರಿಂದ ಅಪರಾಧ ಕೃತ್ಯಗಳು ಹೆಚ್ಚಳವಾಗಿದೆ. ಸರ್ಕಾರ ಈ ಬಗ್ಗೆ ಗಂಭೀರ ಚಿಂತನೆ ಮಾಡಬೇಕು ಅಂತ ಆಗ್ರಹಿಸಿದರು. ಕಳೆದ ಇಪ್ಪತ್ತೆರಡನೇ ತಾರೀಕು ಬಂದ್ ಕರೆ ಕೊಟ್ಟಿದ್ವು. ಮಂಡ್ಯದಲ್ಲಿ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಮಂಡ್ಯ ಜನಕ್ಕೆ ಧನ್ಯವಾದ ಹೇಳ್ತೇನೆ. ಇದೇ ಇಪ್ಪತ್ತಾರಕ್ಕೆ ವಿಶೇಷ ವಿನೂತನವಾಗಿ ಮತ್ತೊಂದು ಹೋರಾಟ ಹಮ್ಮಿಕೊಂಡಿದ್ದೇವೆ. ಎಂಇಎಸ್ ನಿಷೇಧ, ಉತ್ತರ ಕರ್ನಾಟಕ ಅಭಿವೃದ್ಧಿ, ಪರಭಾಷಿಕರ ದಬ್ಬಾಳಿಕೆ, ಪರಭಾಷಿಕರ ಚಿತ್ರಗಳ ಬಹಿಷ್ಕಾರ, ಕೇಂದ್ರದ ಮಲತಾಯಿ ಧೋರಣೆ, ಬಜೆಟ್ನಲ್ಲಿ ಕರ್ನಾಟಕ ನಿರ್ಲಕ್ಷ್ಯ ಖಂಡಿಸಿ ರಾಜ್ಯದ ಉದ್ದಗಲಕ್ಕೂ ಕನಿಷ್ಠ ಎರಡು ಕೋಟಿ ಈಡುಗಾಯಿ ಒಡೆಯುವ ಪ್ರಯತ್ನ ಮಾಡ್ತೇವೆ ಎಂದರು.
ಈ ರಾಜ್ಯದಲ್ಲಿ ಅನೇಕ ಬೇಡಿಕೆಗಳು ಒಂದೇ ಸಮನೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಉತ್ತರ ಕರ್ನಾಟಕ ಆಗಿರ್ಬೋದು, ಹೈದರಾಬಾದ್ ಕರ್ನಾಟಕ ಆಗಿರ್ಬೋದು, ಈ ಕಡೆ ದಕ್ಷಿಣ ನಮ್ಮ ಈ ರಾಜ್ಯಗಳಾಗಿರ್ಬೋದು, ಜಿಲ್ಲೆಗಳಾಗಿರ್ಬೋದು, ಬಹಳ ಅತ್ಯಂತ ಬೇಡಿಕೆಗಳು ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ನಿರಂತರವಾಗಿ ಒತ್ತಾಯ ಮಾಡ್ತಾ ಇದ್ದಾರೆ. ಸುಮಾರು ಸಾವಿರದ ಒಂಬೈನೂರ ಐವತ್ತಾರು ಕರ್ನಾಟಕ ಏಕೀಕರಣ ಆದದ್ದು. ಆವಾಗ ರಾಜ್ಯ ಪುನರ್ವಿಂಗಡಣೆ ಮಾಡುವಾಗ ಹೈದರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕ, ಈ ಕಡೆ ನಮ್ಮ ಕರಾವಳಿ ಭಾಗ, ಇದಾಗ್ಬಿಡ್ಲ ಹೌದಾ, ಕರಾವಳಿ ಭಾಗ, ಮಂಗಳೂರು, ಉಡುಪಿ, ಕಾರವಾರ, ಇಲ್ಲಿ ಬಂದರುಗಳ ಬೆಳವಣಿಗೆ, ಬಂದರುಗಳ ಅಭಿವೃದ್ಧಿ ಒಂದು ಕಡೆ, ಮತ್ತೊಂದು ಕಡೆ ಉತ್ತರ ಕರ್ನಾಟಕದ ಐವತ್ತಾರು ಎಲ್ಲ ಕರ್ನಾಟಕ ಒಂದಾಯಿತು.
ಈ ಬೇಡಿಕೆಗಳು ಮಾತ್ರ ಹಾಗೆ ಉಳಿದಿದೆ. ಸುಮಾರು ನಿಮ್ಗೆ ಹೇಳೋದಾದರೆ ಬೆಳಗಾವಿಯಲ್ಲಿ ಅಧಿವೇಶನ ಮಾಡ್ತಾರೆ. ಯಾಕೆ ಅಧಿವೇಶನ ಮಾಡಬೇಕು? ಅಲ್ಲಿ ಒಂದು ಅಧಿವೇಶನ ನಡೆದರೆ ಉತ್ತರ ಕರ್ನಾಟಕ ಭಾಗ, ಹೈದರಾಬಾದ್ ಕರ್ನಾಟಕ ಭಾಗದ ಬಗ್ಗೆ ಸಮಗ್ರ ಚರ್ಚೆ ಆಗತ್ತೆ ಅಂತೇಳಿ. ಇದುವರೆಗೂ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಎಂ ಇ ಎಸ್ ಯಾವುದೇ ಕಾರಣಕ್ಕೂ ಸುಮಾರು ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಎಂ ಇ ಎಸ್ನ ನಿಷೇಧ ಮಾಡಿ, ಇದು ಬಹಳ ಗಡಿನಾಡಿಗೆ ಬಹಳ ಅಪರಾಧ ಇದು. ಇವ್ರನ್ನ ಮಹಾರಾಷ್ಟ್ರದಲ್ಲಿ ಹೋಗಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಇಲ್ಲಿ ಎಂ ಇ ಎಸ್ ಯಾಕೆ ಬೇಕು ಅನ್ನೋದು ಇದು ಪ್ರಶ್ನೆ. ಇದೇ ಇಪ್ಪತ್ತಾರನೇ ತಾರೀಕು ವಿನೂತನವಾಗಿ ವಿಶೇಷವಾಗಿ ಇದಕ್ಕೆ ಯಾರ ನನ್ನ ಬೆಂಬಲ ನಿನ್ನ ಬೆಂಬಲ ಅಂತಕ್ಕಂಥ ವಿಚಾರ ಅಲ್ಲ. ಇದಕ್ಕೆ ಇಪ್ಪತ್ತಾರನೇ ತಾರೀಕು ಇಡೀ ರಾಜ್ಯದ ಉದ್ದಗಲಕ್ಕೂ ಈಡುಗಾಯಿ ಒಡೆಯುವ ಚಳುವಳಿ, ಇಡೀ ರಾಜ್ಯದ ಉದ್ದಗಲಕ್ಕೂ ಎಲ್ಲಿ ಅಂದ್ರೆ ಅಲ್ಲಿ ಹೊಡಿಬೋದು, ರಸ್ತೆಯಲ್ಲಿ ಹೊಡಿಬೋದು, ದೇವಸ್ಥಾನದಲ್ಲಿ ಹೊಡಿಬೋದು, ಮನೆಯಲ್ಲಿ ಹೊಡಿಬೋದು, ಮಸೀದಿಲಿ ಹೊಡಿಬೋದು, ಆಫೀಸ್ನಲ್ಲಿ ಹೊಡಿಬೋದು, ಎಲ್ಲಿ ಅಂದ್ರೆ ಅಲ್ಲಿ ಒಂದು ಕಾಯಿ ತಗೊಳ್ಳೋದು, ಹೊಡೆಯೋದು, ಕನ್ನಡಿಗರ ಬೇಡಿಕೆ ಈಡೇರಲಿ ಅಂತೇಳಿ. ಇದು ರಾಜ್ಯಕ್ಕೆ ಒಂದು ಹೊಸ ಇದರ ಪ್ರಕಾರ ನಮ್ಮ ಅಂದಾಜು ಸುಮಾರು ಇಡೀ ರಾಜ್ಯಾದ್ಯಂತ ಆರೂವರೆ ಕೋಟಿ ಜನದ ಮೇಲಿದೆ. ಕನಿಷ್ಠ ಎರಡು ಕೋಟಿ ಈಡ್ಗಾಯ ಆದರೂ ಇಡೀ ರಾಜ್ಯದಲ್ಲಿ ಹೊಡಿಬೇಕು. ಇದು ದೇಶದ ಎಲ್ಲರಿಗೂ ಗೊತ್ತಾಗಬೇಕು ಕರ್ನಾಟಕದ ಪರಿಸ್ಥಿತಿ ಎಷ್ಟು ನೋವಿನಲ್ಲಿದ್ದಾರೆ ಅಂತಕ್ಕಂಥದ್ದು. ಈ ಬಗ್ಗೆ ಎಲ್ಲ ಕಡೆ ಮಂಡ್ಯದಲ್ಲೂ ನಮ್ಮ ಸ್ನೇಹಿತರುಗಳು ಬಹಳ ಅದ್ಭುತವಾಗಿ ಈಡುಗಾಯಿ ಒಡೆಯೋ ಮೂಲಕ ಹೆಚ್ಚಿನ ರೀತಿಯಲ್ಲಿ ಬೆಂಬಲ ಮತ್ತು ರಾಜ್ಯದ ಉದ್ದಗಲಕ್ಕೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಭಾಳ ಗಂಭೀರವಾಗಿ ಚಿಂತನೆಯನ್ನು ಮಾಡಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಪಾರ್ಥಸಾರಥಿ, ಮಂಜುನಾಥ್ ಬೆಟ್ಟಳ್ಳಿ, ಎಚ್ಸಿ ಮಂಜುನಾಥ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ನಂತರ ಇದೇ ಇಪ್ಪತ್ತಾರರಂದು ರಾಜ್ಯಾದ್ಯಂತ ಈಡುಗಾಯಿ ಒಡೆಯುವ ಚಳುವಳಿ ಹಿನ್ನೆಲೆಯಲ್ಲಿ ಸುದ್ದಿಗೋಷ್ಠಿ ಬಳಿಕ ಮಂಡ್ಯದಲ್ಲಿ ಸಾಂಕೇತಿಕವಾಗಿ ಈಡುಗಾಯಿ ಒಡೆದು ಇಪ್ಪತ್ತಾರರ ಹೋರಾಟ ಬೆಂಬಲಿಸುವಂತೆ ಮಂಡ್ಯ ಜಿಲ್ಲೆಯ ಜನರಲ್ಲಿ ವಾಟಾಳ್ ನಾಗರಾಜ್ ಮನವಿ ಮಾಡಿದರು.
ಜೈ ಕರ್ನಾಟಕ ಸರ್.
ದಾಖಲೆ ಆಗಬೇಕು. ಮಂಡ್ಯ ಜಿಲ್ಲೆ ಐತಿಹಾಸಿಕ ದಾಖಲೆ ಆಗಬೇಕು. ಇಡೀ ಜಿಲ್ಲೆಯಾದ್ಯಂತ ಲಕ್ಷಾಂತರ ಈಡಿಗಾಯಿ ಒಡೆಯುವ ಮೂಲಕ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಂಡ್ಯ ಮೊದಲನೇ ಸ್ಥಾನ ಗಳಿಸ್ಬೇಕು. ಮಂಡ್ಯ ಮೊದಲನೇ ಸ್ಥಾನ ಗಳಿಸ್ಬೇಕು. ಇಡೀ ರಾಜ್ಯದ ಜನರಿಗೆ ಮಂಡ್ಯ ಬಂದ್ ಮಾಡಿ.